ಊಟ ಕೊಡಿ ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕಷ್ಟೇ ಅವ್ರಿಗೆ ಕೊಡ್ಬೇಕು ಜವಾಬ್ದಾರಿ ಆಗ್ತಿಲ್ಲ ಓಡಾಡ್ತಿರೋ ಕನ್ನಡ ನಾಡ ನೋಡಿ ಸೆಲ್ ಅಲ್ಲಿ ಇಟ್ಕೊಂಡು ಕೈದಿಗಳಿಂದ ಹೋರಾಟ ಮಾಡಿರ್ತಕ್ಕಂತ ಕನ್ನಡ ರಕ್ಷಣಾ ವ್ಯಕ್ತಿ ನಾರಾಯಣಗೌಡರು ಏನು ಬಂಧಿತರಾಗಿದ್ದಾರೆ ನಿನ್ನೆ ಕಾರ್ಯಕರ್ತರು ಏನು ಬಂಧಿತರಾಗಿದ್ದಾರೆ ಯಾರಿಗೂ ಊಟ ಕೊಡ್ತಾ ಇಲ್ಲ ಯಾರಿಗೂ ಊಟ ಊಟ ಕೊಡ್ತಾರೆ ಆದ್ರೆ ಸ್ವಲ್ಪ ಊಟ ಆಗ್ತಾ ಇಲ್ಲ ಮನೆಯಿಂದ ಊಟ ನಾರಾಯಣಗೌಡರು ಆರೋಗ್ಯ ಸರಿ ಇಲ್ಲ ಮನೆ ಊಟ ಕೊಡಿ ಸೊಮ್ಮೆ ಮನೆ ಊಟ ಬಿಡಿ ನಾರಾಯಣ ನಾರಾಯಣಗೌಡರು ಒಬ್ಬರಿಗಾದ್ರೂ ಊಟ ಬಿಡಿ ಅಂದ್ರೆ ಇವರು ಊಟ ಬಿಡ್ತಾ ಇಲ್ಲ ಈಗ ಸಮಯ ನೋಡಿ ಇಷ್ಟು ಐದು ಗಂಟೆ ಆಗಿ ಬರ್ತದೆ ಸಮಯ ಬರ್ತಾ ಇದೆ ಇನ್ನು ಊಟ ಮಾಡಿಲ್ಲ ಅವರು ಯಾಕೆ ಪೊಲೀಸರು ನಮ್ಮ ಇಷ್ಟೊಂದು ಧೋರಣೆ ಇರೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಈಗ ನಾವು ಏನಾದ್ರು ಮಾಡ್ಬಾರ್ದು ಮಾಡಿ ಹೋಗಿದ್ದೀರಾ ಬೇರೆ ಏನಲ್ಲ